ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಸ್, ಪ್ರಯಾಗರಾಜ್ ಕಾಲ್ತುಳಿತ. ಸೊ ಇದು ಇವತ್ತು ಸಂಸತ್ತಿನಲ್ಲಿ ಚರ್ಚೆಗೆ ಗ್ರಾಸವನ್ನು ಒದಗಿಸಿತು. ರಾಜ್ಯಸಭೆ ಮತ್ತು ಲೋಕಸಭೆ ಎರಡರಲ್ಲೂ ಕೂಡ ಪ್ರತಿಪಕ್ಷದ ಸದಸ್ಯರುಗಳು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಅದು ಸಭಾತ್ಯಾಗದವರೆಗೆ ಹೋಯಿತು. ಹಾಗಿದ್ದರೆ ಏನು ಇದರ ಉದ್ದೇಶ? ಬಹಳ ಸ್ಪಷ್ಟವಾಗಿ ಪ್ರತಿಪಕ್ಷದ ಸದಸ್ಯರುಗಳು ಎರಡೂ ಸದನದಲ್ಲಿ ಹೇಳಿದ್ದು, ಈ ಕಾಲ್ತುಳಿತ ಘಟನೆಯ ಹಿಂದಿನ ಸತ್ಯ ಅನಾವರಣಗೊಳ್ಳಬೇಕು. ಈಗ ಯೋಗಿ ಸರ್ಕಾರ ಸತ್ಯದ ಸಮಾಧಿ ಮಾಡ್ತಾ ಇದೆ, ಅದಕ್ಕಾಗಿ ಯೋಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಇದು ಪ್ರತಿಪಕ್ಷಗಳ ಸದಸ್ಯರ ಆಗ್ರಹ ಅಥವಾ ಒತ್ತಾಯ. ಸೊ ಪ್ರತಿಪಕ್ಷಗಳ ಸದಸ್ಯರ ಪ್ರಕಾರ ಒಟ್ಟಾರೆಯಾಗಿ ಈ ಕಾಲ್ತುಳಿತದಲ್ಲಿ ಅಸು ನೀಗಿದವರ ನಿಜ ಅಂಕಿ ಅಂಶಗಳನ್ನು ಬಹಿರಂಗಪಡಿಸ್ತಾ ಇಲ್ಲ ಉತ್ತರ ಪ್ರದೇಶ ಸರ್ಕಾರ, ಮುಚ್ಚುತ್ತಾ ಇದೆ, ಮುಚ್ಚಾಕ್ತಾ ಇದೆ, ಹೇಳ್ತಾ ಇಲ್ಲ ಅನ್ನೋದು ಅವರ ಆರೋಪ. ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಒಂದು ಮಾಧ್ಯಮ ವರದಿಯನ್ನು ತಮ್ಮ ಗಮನಕ್ಕೆ ತಂದು ಈ ವಿಚಾರ ಚರ್ಚೆ ಮುಂದುವರಿಸ್ತೀನಿ. ಅದು ಹಿಂದಿಯ ಟಿ ವಿ ನೈನ್ ಏನಿದೆ ಅದು ಪ್ರಸಾರ ಮಾಡಿದ ಒಂದು ವರದಿ ಹಿಂದಿ ಚಾನಲ್ನಲ್ಲಿ. ಅಲ್ಲಿ ವರದಿಗಾರ ಒಬ್ಬರು ಇಂಟರ್ವ್ಯೂ ಮಾಡಿದ್ದಾರೆ, ಒಬ್ಬ ಹೆಣ್ಮಗಳು. ಅವಳು ಹೇಳ್ತಾರೆ, ನಾನು ನನಗೆ ಬೇಕಾದವರ ಒಬ್ಬರ ಬಾಡಿ ಏನಿದೆ, ದೇಹ ಏನಿದೆ ಸತ್ತವರು, ಅವ್ರು ನೋಡೋದಕ್ಕೆ ಹುಡುಕೋದಕ್ಕೆ ಹೋಗಿದ್ದೆ. ಅಲ್ಲಿ ಈ ಶವಾಗಾರ ಇರುತ್ತಲ್ಲ, ಆ ಶವಾಗಾರದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು, ಪ್ಲೀಸ್ ಅಂಡರ್ಸ್ಟ್ಯಾಂಡ್, ಆ ಹೆಣ್ಣುಮಗಳು ಹೇಳಿದ್ದು ವಾಹಿನಿಯಲ್ಲಿ ಬಂದಿದ್ದು ಹಿಂದಿ ಚಾನಲ್ನಲ್ಲಿ, ಇನ್ನೂರಕ್ಕೂ ಹೆಚ್ಚು ಶವಗಳು ಇದ್ವು. ಎಲ್ಲಿ? ಶವಾಗಾರದಲ್ಲಿ ಇನ್ನೂರಕ್ಕೂ ಹೆಚ್ಚು ಶವಗಳನ್ನು ನಾನು ನೋಡಿದ್ದೇನೆ.
ಸೊ ಒಂದು ಯೋಗಿ ಸರ್ಕಾರ ಮೊದಲ ತಾ ಕಾಲ್ತುಳಿತ ನಡೆದ ಇಡೀ ದಿನ ಅವರು ನಿಜ ಅಂಕಿಅಂಶಗಳನ್ನೇ ನೀಡಿಲ್ಲ ಅವರು. ಆವಾಗಲೇ ಅನುಮಾನ ಬಂದಿದ್ದು ನನ್ನ ಇನ್ನೊಂದು ವಿಶ್ಲೇಷಣೆಯಲ್ಲಿ ತಾವು ನನ್ನ ಚಾನಲಲ್ಲಿ ನೋಡ್ಬೋದು. ಆಗಲೇ ನಾನು ಹೇಳಿದ್ದೇನು, ಮುಚ್ಚಿಡಲಾಗ್ತಿದೆ. ಸೊ ಅದರ ಜೊತೆಗೆ ಇನ್ನೊಂದು ವರದಿಯನ್ನು ನೋಡಿದೆ ನಾನು. ಪ್ರಯಾಗ್ರಾಜ್ನಲ್ಲಿ ಬಹಳಷ್ಟು ಜನ ಕೈಯಲ್ಲಿ ಆಧಾರ್ ಕಾರ್ಡು, ಫೋಟೋಗಳನ್ನು ಹಿಡಿದುಕೊಂಡು ಹಿಡಿದುಕೊಂಡು ಕಳೆದು ಹೋದ ತಮ್ಮವರಿಗಾಗಿ ಹುಡುಕ್ತಾ ಇದ್ದಾರೆ. ಕೈಯಲ್ಲಿ ಫೋಟೋ ಇದೆ, ಆಧಾರ್ ಕಾರ್ಡ್ ಇದೆ, ಎಲ್ಲ ಕಡೆ ಹೋಗ್ತಾರೆ, ಇವರನ್ನು ನೋಡಿದ್ರ, ಇವರನ್ನು ನೋಡಿದ್ರ, ಇವರನ್ನು ಬಲ್ಲಿರ ಅಂತ. ಹೀಗೆ ನಾಪತ್ತೆಯಾದವರ ಸಂಖ್ಯೆ, ನೀವು ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಅವರು ಹೇಳುವ ಪ್ರಕಾರ ಒಂದು ಸಾವಿರ ಅಥವಾ ಒಂದು ಸಾವಿರಕ್ಕೂ ಹೆಚ್ಚು, ಒಂದು ಸಾವಿರದಿಂದ ಒಂದು ಸಾವಿರದ ಐನೂರರವರೆಗೆ ಪ್ರಯಾಗ್ರಾಜ್ನಲ್ಲಿ ನಾಪತ್ತೆಯಾಗಿದ್ದಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಪ್ರಯಾಗ್ರಾಜ್ನಲ್ಲಿ ಸತ್ಯದ ಸಮಾಧಿಯ ಮೇಲೆ ಸುಳ್ಳಿನ ನರ್ತನ ಪ್ರಾರಂಭ ಆಗಿದೆ. ಸೊ ಇದಕ್ಕೆಲ್ಲ ಕಾರಣ ಉತ್ತರ ಪ್ರದೇಶದ ಸರ್ಕಾರ. ಈಗ ಇಡೀ ಪ್ರಕರಣವನ್ನು ದಾರಿ ತಪ್ಪಿಸುವುದಕ್ಕೆ ಯೋಗಿ ಆದಿತ್ಯನಾಥ್ ಇನ್ನೊಂದು ದಾರಿಯನ್ನು ಹಿಡಿದಿದ್ದಾರೆ. ಅದೇನು ಅಂದರೆ, ಈ ಕಾಲ್ತುಳಿತ ಪ್ರಕರಣ ಇದೆಯಲ್ಲ, ಅದರ ಹಿಂದೆ ಯಾರದೋ ಷಡ್ಯಂತರ ಇದೆ, ಯಾರೋ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೆ ಅನ್ನುವ ಆ್ಯಂಗಲ್ ಕೊಡೋದು. ಆ ದಿಸೆಯಲ್ಲಿ ಪೊಲೀಸರು ಈಗಾಗಲೇ ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. ವರಿಷ್ಠ ಪೊಲೀಸ್ ಅಧಿಕಾರಿಗಳು ಇದನ್ನು ಅನೌನ್ಸ್ ಕೂಡ ಮಾಡಿದ್ದಾರೆ, ನಾವು ಈ ಆ್ಯಂಗಲ್ ನೋಡ್ತಿದ್ದೀವಿ. ಅದಕ್ಕಾಗಿ ಸುಮಾರು ಹದಿನಾಳು ಹದಿನೇಳು ಸಾವಿರಕ್ಕಿಂತ ಹೆಚ್ಚು ಮೊಬೈಲ್ಗಳನ್ನು ಇಸಿ ವಶಕ್ಕೆ ತೆಗೆದುಕೊಂಡು, ಕೆಲವು ಸಿಕ್ಕಿದೆ, ಬಹಳಷ್ಟು ಮೊಬೈಲ್ಗಳು ಈ ಕಾಲ್ತುಳಿತ ಅದನ್ನೆಲ್ಲ ಕುಳಿತು ಅಲ್ಲಿ ಪೊಲೀಸರು ಚೆಕ್ ಮಾಡ್ತಿದ್ದಾರೆ. ಇದರ ಹಿಂದೆ ಏನೋ ಮಹಾನ್ ಷಡ್ಯಂತರ. ಆದರೆ ಇದು ಹಿಂದೂ ಧಾರ್ಮಿಕ ಕಾರ್ಯಕ್ರಮ ಆದ್ದರಿಂದ ಇದಕ್ಕೆ ಕಮ್ಯುನಲ್ ಆ್ಯಂಗಲ್ ಕೊಡೋದು ಕಷ್ಟ. ಯಾರೋ ಸಾಬ್ರು ಒಂದು ಮಾಡಿಸ್ಬಿಟ್ರು, ಯಾರೋ ಕ್ರಿಶ್ಚಿಯನ್ರು ಬಂದು ಮಾಡಿಸ್ಬಿಟ್ರು, ಅಲ್ಪಸಂಖ್ಯಾತರು ಬಂದು ಮಾಡಿಸ್ಬಿಟ್ರು ಅಂತ ಹೇಳೋ ಹಾಗಿಲ್ಲ. ಯಾಕಂದರೆ ಹಿಂದೂಗಳು ಮಾತ್ರ ಆಯಿತು. ಆದರೆ ಇದಕ್ಕೆ ಆ್ಯಂಗಲ್ ಕೊಡೋದು ಹೇಗೆ? ಇದಕ್ಕೆ ಆ್ಯಂಗಲ್ ಕೊಡೋದು ಹೇಗೆ ಅಂದರೆ, ಇನ್ನೊಬ್ಬರು ಯಾರೋ ಮೆಸೇಜ್ ಮಾಡಿದ್ರು, ಇನ್ನೊಂದು ಮಾಡಿದ್ರು, ನಾನು this is my analysis ಅಂತ ಯಾರ್ದೋ ಹಿಡಿದ್ಬಿಟ್ಟು ಇನ್ಯಾರ್ದೋ ತಲೆ ಮೇಲೆ ಕಟ್ಟಿಬಿಟ್ಟು ಅವ್ರ ತಲೆ ಮೇಲೆ ಚಪಡಿ ಕಲ್ಲು ಎಳೆದ್ಬಿಟ್ಟು ತಾವು ಉಳ್ಕೊಳ್ಳ ಅಂತ. ಈ ಉಳಿದುಕೊಳ್ಳುವಿಕೆಗೆ ಯೋಗಿ ಆದಿತ್ಯನಾಥ್ ಅವರನ್ನ ಉಳಿಸುವುದಕ್ಕೆ ಒಂದು ಆಂದೋಲನದ ರೀತಿ ನಡೀತಾ ಇದೆ. ಅತ್ಯದ್ಭುತವಾದ ವ್ಯವಸ್ಥೆ. ಅದನ್ನು ಯಾರ್ಯಾರು ಮಾಡ್ತಾರೆ?
ಸಿ, ನಮ್ಮ ಉಪರಾಷ್ಟ್ರಪತಿಗಳು, ರಾಜ್ಯಸಭೆಯ ಚೇರ್ಮನ್ ಯಾರೋ ಇದಾರಲ್ರಿ, ದನಕರ ಪನ್ಕರ, ಅವರು ಹೋಗ್ಬಿಟ್ಟು ನೀರಿನೆಲ್ಲ ಮುಳುಗೆದ್ಬಿಟ್ಟು ಮಹಾನ್ ಸಾಧನೆ ಅನ್ನುವಂತ ಹೇಳ್ತಿದ್ದಾರೆ. ಅದರಂತೆ ಬಾಬಾ ರಾಮದೇವ್ ಅವರು ಅತ್ಯುತ್ತಮವಾದ ವ್ಯವ ಅತ್ಯುತ್ತಮವಾದ ವ್ಯವಸ್ಥೆ ಆದರೆ ಕಾಲು ತುಳಿತಕ್ಕೆ ಅಷ್ಟು ಜನ ಸಾಯ್ತಾರ. ಆ ಸಾಯೋದ ಬಗ್ಗೆ ಕನ್ಸರ್ನ್ ಬೇಕಲ್ವಾ? ಯು ಪಿಯಲ್ಲಿ ಏನಾಗ್ತಾ ಇದೆ, ಅಯೋಧ್ಯೆಯಲ್ಲಿ ಅದೊಂದು ಹೃದಯ ವಿದ್ರಾವಕ ಘಟನೆ ಕಣ್ರಿ. ಆ ದಲಿತ ಹೆಣ್ಣು ಮಗಳು, ಆ ದಲಿತ ಹೆಣ್ಣು ಮಗಳ ಮೇಲೆ ನಡೆದಂತಹ ದೌರ್ಜನ್ಯ, ಆ ಹೆಣ್ಣು ಮಗಳ ಕಣ್ಣನ್ನು ಕೀಳಲಾಗಿದೆ, ಆಕೆಯ ದೇಹದ ಅಂಗವನ್ನು ಕಟ್ ಮಾಡಲಾಗಿದೆ. ಅಯೋಧ್ಯೆಯಲ್ಲಿ ರಾಮ ಇದ್ರೆ ರಾಮ ಸುಮ್ಮನಿರ್ತಾನ? ಅವನು ಮರ್ಯಾದಾ ಪುರುಷೋತ್ತಮ. ನೀವಲ್ಲಿ ದೇವಸ್ಥಾನವನ್ನು ಕಟ್ಟಿದ್ದೀರಿ ರಾಮ ಜನ್ಮಭೂಮಿಯಲ್ಲಿ, ಅಲ್ಲಿ ಇದೇ ನಡೀತಾ ಇದೆ. ಅದರ ಜೊತೆಗೆ ಆ ಒಂದು ಅಲ್ಲಿನ ಎಸ್ ಪಿಯ ಸಂಸತ್ ಸದಸ್ಯ ಅವಧೇಶ್ ಸಮಥಿಂಗ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕರೆದ ಕಣ್ಣೀರು ಹಾಕ್ಬಿಟ್ರು, ಹತ್ರು, ಗೋಳಾಡಿದ್ರು. ಸೊ ಇಲ್ಲಿ ದಲಿತ ಹೆಣ್ಣುಮಕ್ಕಳ ಮೇಲೆ ಹೀಗಾಗ್ತಾ ಇದೆ, ನನಗೆ ಈ ಎಂ ಪಿ ಸ್ಥಾನನೂ ಬೇಡ, ಬಿಟ್ಟೋಗ್ಬಿಡ್ತೀನಿ ನಾನು, ನಾನು ಇದನ್ನು ನೋಡ್ಲಾರೆ, ಆ ದೇಹ ಕಲ್ಪನೆ ಮಾಡಿಕೊಡ್ರೆ ಸಾಕು ನನಗೆ ಅಂತ ಹೇ ಅವರು ಹೇಳ್ತಾರೆ. ಅದನ್ನು ಪ್ರತಿಕ್ರಿಯೆ ನೀಡೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತು ಬಿ ಜೆ ಪಿಯ ಜನ ಈ ಕ್ರೌರ್ಯದ ಬಗ್ಗೆ ಮಾತನಾಡಲ್ಲ. ಏನು ಹೇಳ್ತಾರೆ ಗೊತ್ತಾ? ಇದು ಇವರೆಲ್ಲ ಸನಾತನ ಧರ್ಮದ ವಿರೋಧಿಗಳು ಅಂತ. ಆ ಹೆಣ್ಣು ಮಗಳ ಮೇಲೆ ನಡೆದ ದೌರ್ಜನ್ಯ, ದಲಿತರ ಮೇಲೆ ನಡೆದ ದೌರ್ಜನ್ಯ, ಆಕೆಯ ಕಣ್ಣು ಕಿತ್ತು ಅಂಗಾಂಗಗಳನ್ನು ವಿರೂಪಗೊಳಿಸಿರುವುದು, ಅದರ ಖಂಡನೆ ಮಾಡಿದರೂ ನೀವು ಸನಾತನ ಧರ್ಮದ ವಿರೋಧಿಗಳು ಅಂತಂದರೆ ನಿಮಗೆ ಮನಸ್ಸು, ಹೃದಯ, ಆತ್ಮ ಅನ್ನೋದೇನೇ ಇದೆಯಾ? ಸೊ ಯೋಗಿ ಆದಿತ್ಯನಾಥ್, ಮೋದಿ, ಅಮಿತ್ ಶಾ ಅಂತ ತಿಳ್ಕೊಬೇಕಾದ್ದೇನು ಗೊತ್ತಾ? ನೀವು ನಂಬ್ತೀರಲ್ವ ಹಿಂದೂ ಧರ್ಮ, ಸನಾತನ ಧರ್ಮ. ಏನು ನಿಮಗೆ ಹೇಳೋದು ನೆನಪಿಸ್ಬೇಕಾದ್ದು, ಸನ್ಮಾನ್ಯ ಮೋದಿಯವರೇ, ಅಮಿತ್ ಶಾ ಅವರೇ, ಯೋಗಿಯವರೇ, ಭಾಳ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನಮ್ಮಲ್ಲಿ ಭಗವದ್ಗೀತೆಯಲ್ಲಿ ಒಂದು ಮಾತಿದೆ, ಕರ್ಮಣ್ಯೇ ವಾಧಿಕಾರಸ್ತಿ ಮಾ ಫಲೇಶು ಕದಾಚನ ಅಂತ. ನಿಮ್ಮ ನಿಮ್ಮ ಕರ್ಮ ಇದೆಯಲ್ಲ, ಅದು ನಿಮ್ಮನ್ನು ಬಿಡಲ್ಲ. ಕರ್ಮ ಹಾಂಟ್ ಮಾಡುತ್ತೆ. ಮತ್ತು ಈ ಬದುಕಿನಲ್ಲಿ ನಾವೆಲ್ಲ ಮಾಡಿರುವ ತಪ್ಪುಗಳು, ಮಾಡುವ ತಪ್ಪುಗಳೇನಿವೆ, ಅದಕ್ಕೆ ಪ್ರಾಯಶ್ಚಿತ ಈ ಜನ್ಮದಲ್ಲೇ ಆಗುತ್ತೆ, ಮುಂದಿನ ಜನ್ಮದವರೆಗೆ ಕಾಯಬೇಕಾಗಿಲ್ಲ.
ಇದು ನಿಮಗೆ ಅರ್ಥ ಆದರೆ ನೀವು ಇಷ್ಟು ನಿಷ್ಕರುಣಿಗಳು, ಅಯೋಗ್ಯರು ಆಗಲ್ಲ. ಇಡೀ ಸುಳ್ಳುಗಳ ಒಂದು ಸಾಮ್ರಾಜ್ಯವನ್ನೇ ಕಟ್ಟಲಾಗಿದೆ. ಅದರ ಮಹಾನ್ ಮುಖ್ಯಸ್ಥ ಯೋಗಿ ಆದಿತ್ಯನಾಥ್. ನನಗಂತೂ ಗೊತ್ತಿಲ್ಲ ಇಷ್ಟು ಕೋಟಿ ಜನ ಬಂದಿದ್ರು ಹ್ಯಾಂಗ್ ಲೆಕ್ಕಾಚಾರ ಹಾಕಿದ್ರೋ ಗೊತ್ತಿಲ್ಲ. ಒಂದು ಕಡೆ ಹೇಳ್ತಾರೆ ಇದನ್ನ ಶಂಕರಾಚಾರ್ಯ ಅವಧೇಶ್ವರನಾಥ್ ಸಮಥಿಂಗ್ ಅವರು ಒಂದು ಮಾತನ್ನು ಹೇಳಿದರು. ಅವ್ರು ಹೇಳಿದ್ರು, ಯೋಗಿ ಆದಿತ್ಯನಾಥ್ ಅವರು ನೂರು ಕೋಟಿ ಜನರಿಗೆ ಪ್ರಯಾಗರಾಜ್ನಲ್ಲಿ ಉಳಿಯೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಅಂತ ಹೇಳಿದ್ರು. ಅದರಂತೆಯೇ ಬಹಳಷ್ಟು ಜನ ಬಿ ಜೆ ಪಿಯವರು ಇಲ್ಲಿ ನೂರು ಕೋಟಿ ಜನರಿಗೆ ವ್ಯವಸ್ಥೆ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲವೇ ಕೋಟಿ ಜನರನ್ನ ಸಂಭಾಳಿಸುವುದಕ್ಕೆ ಸಾಧ್ಯ ಆಗದೆ ಕಾಲು ತುಳಿತ ಒಳಗಾಗ್ತಾರೆ ಜನ, ಸಾವಾಗತ್ತೆ ಅಂದರೆ ಇದು ಯಾವ ಸೀಮೆ ನೂರು ಕೋಟಿ ಜನರ ವ್ಯವಸ್ಥೆ ಅಂತ ಪ್ರಶ್ನಿಸಿದ್ದಾರೆ ಅವರು. ನಾನಲ್ಲ, ಶಂಕರಾಚಾರ್ಯರು. ಅವ್ರ ಬಗ್ಗೆ ಇವ್ರು ಬೇರೆ ಹೇಳ್ತಾರೆ. ಅವರ ಶಂಕರಾಚಾರ್ಯವರು ಬಿ ಜೆ ಪಿ ವಿರೋಧಿ, ಇನ್ನೊಂದು ಮತ್ತೊಂದು ಅಂತ ಅಂತಾರೆ. ಅದು ನಡೀತೆ. ಯಾಕಂದರೆ ಇವಾಗ ಈ ಕಾಲದಲ್ಲಿ ಬಹುತೇಕ ಸ್ವಾಮಿಗಳೆಲ್ಲ ರಾಜಕೀಯ ಪಕ್ಷಗಳ ಏಜೆಂಟ್ರೇ. ಅವರು ಅವರಿಗೆ ಇನ್ನೇನು ಆಧ್ಯಾತ್ಮಿಕತೆ ಅನ್ನೋದು ಏನೂ ಇಲ್ಲ, ಬದನೆಕಾಯಿ. ನೈಂಟಿ ನೈನ್ ಪರ್ಸೆಂಟ್ ಸ್ವಾಮಿಗಳದ್ದು ಇದೇ ಕೆಲಸ. ಯಾವುದೋ ಒಂದು ರಾಜಕೀಯ ಪಕ್ಷವನ್ನು ರಾಜಕಾರಣಿ ಹಿಡ್ಕೊಳ್ಳೋದು, ತಮಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದು, ಹಣ ಇನ್ನೊಂದು ಮಾಡೋದು. ಈ ಇಡೀ ಇಂಡಿಯಾದಲ್ಲಿ ಆ ಸ್ಥಿತಿ ಬಂದ್ಬಿಟ್ಟಿದೆ. ಸೊ ಈ ನೀವು ಪ್ರಯಾಗ್ರಾಜ್ನಲ್ಲಿ ಅಲ್ರಿ, ನೀವು ಹ್ಯಾಂಗೆ ಲೆಕ್ಕ ಹಾಕಿದ್ರಪ್ಪ ನಲ್ವತ್ತು ಕೋಟಿ ಅರವತ್ತು ಕೋಟಿ ಬಂದಿದ್ದಾರೆ ಅಂಥೇಳಿ. ಈ ದೇಶದ ಜನಸಂಖ್ಯೆನೇ ನೂರ ನಲ್ವತ್ತು ಕೋಟಿ, ಅದರಲ್ಲಿ ನೂರ ನಲ್ವತ್ತು ಎಲ್ಲರೂ ಹೊಂಟೋಗ್ಬಿಡಿದ್ರಾ? ನೀವು ಕರ್ನಾಟಕದ ರಾಜ್ಯದಲ್ಲಿ ಎಷ್ಟು ಜನರಪ್ಪ ಹೋದವರು? ಹೇಗೆ ಆ ಲೆಕ್ಕಾಚಾರಗಳು ಹೇಗೆ ನನಗೆ ಹೊಳೆಯುತ್ತಾ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಗೊತ್ತಾ, ಮೊದಲನೇದಾಗಿ ನಿಮ್ಗೆ ಹೇಳ್ತೀನಿ, ಗಂಗೆ ಇದೆಯಲ್ಲ, ಹಿಮಾಲಯವನ್ನು ದಾಟಿ ಗಂಗೋತ್ರಿಯಿಂದ ಬಂದ ಗಂಗೆ ಗಂಗೆ ಕಲುಷಿತಗೊಂಡಿದ್ದಾಳೆ. ಮೊದಲು ಗಂಗೆ ಹಾಗಿರಲಿಲ್ಲ. ನಾನು ಗಂಗಾ ನದಿಯನ್ನು ನೋಡಿದವನಾಗಿ, ಓಡಾಡಿದವನಾಗಿ ಹೇಳ್ತೀನಿ, ಅರ್ಧಕ್ಕರ್ಧ ಗಂಗೆ ಕಲುಷಿತಗೊಂಡಿದ್ದಾಳೆ ಈಗ. ಅಂಥ ಗಂಗೆಯಲ್ಲಿ ನೂರಾರು ಕೋಟಿ ಜನ ಮುಳುಗಿ ಎದ್ರೆ ಆ ಗಂಗೆಯ ನೀರಿನ ಕತೆ ಏನು, ಮುಳುಗಿ ಎದ್ದವರ ಕತೆ ಏನು? ಗಂಗೆಯನ್ನು ಪವಿತ್ರ ಗಂಗೆಯಾಗಿ ಉಳಿಸ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗಿಲ್ಲ. ಸತತವಾದ ದೌರ್ಜನ್ಯ. ನಾನು ದಲಿತ ಹೆಣ್ಣು ಮಗಳ ಮೇಲೆ ನಡೆದ ದೌರ್ಜನ್ಯ ಹೇಳಿದೆ ಅಯೋಧ್ಯೆಯಲ್ಲಿ.
ರಾಮ ಜನ್ಮಭೂಮಿ ಇರುವಂಥ, ರಾಮ ದೇವಸ್ಥಾನ ಇರುವಂಥ ಪ್ರದೇಶದಲ್ಲೇ ಒಬ್ಬ ದಲಿತ ಹೆಣ್ಣುಮಗಳ ಮೇಲೆ ಅತ್ಯಾಚಾರ ನಡೆಸಿ ಕಣ್ಣು ಕಿತ್ತು ಅಂಗಾಂಗಗಳನ್ನು ವಿರೂಪಗೊಳಿಸಿದ ಮೇಲೆ ಯಾವುದು ಪವಿತ್ರವಾಗಿ, ಗಂಗೆ ಯಮುನೆ ಯಾರು ಪವಿತ್ರವಾಗಿರೋದಕ್ಕೆ ಸಾಧ್ಯ? ಆಕೆ ಆ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಣು ಮಗಳು ಗಂಗೆನೇ, ಆಕೆನೂ ಯಮುನೇನೆ, ಆಕೆನೂ ಪಾರ್ವತಿನೇ, ಆಕೆಯೂ ಲಕ್ಷ್ಮಿನೇ. ಅವಳ ಮೇಲೆ ದೌರ್ಜನ್ಯ ನಡೆಸಿ ಅದನ್ನು ಕಣ್ಣು ಮುಚ್ಚಿ ಮರೆಮಾಸಿ ಸುಳ್ಳಿನ ಸಾಮ್ರಾಜ್ಯವನ್ನು ಕಟ್ಟಿ ಗಂಗೆ ಪವಿತ್ರವಾಗಿದ್ದಾಳೆ ಅಂತ ಮುಳುಗಿ ಏಳುವ ನೀವು ಮನುಷ್ಯರೇ, ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಮನಸ್ಸು ಕಲ್ಮಶವಾಗಿದ್ದಾಗ ಯಾವ ನೀರಿನಲ್ಲಿ ಮುಳುಗೆದ್ರೂ ಅಷ್ಟೇ. ಮನಸ್ಸು ಶುದ್ಧವಾಗಿದ್ದರೆ, ಮನಸ್ಸು ನಿಷ್ಕಲ್ಮಶವಾಗಿದ್ದರೆ ಆಗ ನೀವು ಪವಿತ್ರಾತ್ಮರು. ಮನಸ್ಸಿನಲ್ಲಿ ವಿಷ ತುಂಬಿದ್ದಾಗ, ಮನಸ್ಸಿನಲ್ಲಿ ದ್ವೇಷ ತುಂಬಿದ್ದಾಗ ನೀವು ಪವಿತ್ರಾತ್ಮರಲ್ಲ. ಗಂಗೆಯಾಗಲಿ, ಯಮುನೆಯಾಗಲಿ, ಕಾವೇರಿಯಾಗಲಿ ಯಾವ ನದಿಯ ನೀರನ್ನು ನಿಮ್ಮನ್ನು ಉಳಿಸಲಾರದು, ಉಳಿಯಲಾರಿರಿ. ಪಾಪ ಅನ್ನುವುದು ತೊಳೆದು ಹೋಗುವುದೇ ಅಲ್ಲ. ಪಾಪ ಅನ್ನುವುದು ಒಂದು ಪೀಡೆ. ಪಾಪ ಎನ್ನುವುದು ನಮ್ಮನ್ನು ಕಾಯ್ತಾ ಇರುತ್ತೆ, ಬೆನ್ನಡ್ತಾ ಇರುತ್ತೆ, ಅಟ್ಯಾಕ್ ಮಾಡೋದು. ಅದು ನಮ್ಮನ್ನು ಮುಗಿಸು. ಬೇರೆ ದಾರಿ ಇಲ್ಲ, ತಪ್ಪಿಸ್ಕೊಳ್ಳೋ ದಾರಿ ಇಲ್ಲ. ಪಾಪಗಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ದಾರಿನೇ ಇಲ್ಲ, ಅದಕ್ಕೆ ಪರಿಹಾರನೇ ಇಲ್ಲ. ಪಾಪವನ್ನೆಲ್ಲ ಮಾಡಿ ಸಪ್ತ ನದಿಗಳಲ್ಲಿ ಮುಳುಗಿ ಎದ್ರು ಪಾಪದಿಂದ ಹೊರಗೆ ಬರಲಾರಿ. ಅದಕ್ಕೆ ಬಹಳ ಮುಖ್ಯವಾದ್ದು ಅಂದರೆ ಪಾಪ ಮಾಡದೇ ಇರುವುದು. ಪಾಪ ಮಾಡದೇ ಇರುವುದು ಹೇಗೆ? ನಮ್ಮ ಮನಸ್ಸಾಕ್ಷಿ, ಅದೇ ದೇವರು. ನಮ್ಮ ಮನಸ್ಸಾಕ್ಷಿ ನಮ್ಮ ದೇವರು. ನಮ್ಮ ಮನಸ್ಸು ನಮಗೆ ಏನು ಹೇಳುತ್ತೆ ಬಹಳ ಮುಖ್ಯ. ಆದ್ದರಿಂದ ಆ ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು. ಈ ಮಾತನ್ನು ನಾನು ಹೇಳುವುದು ಯೋಗಿ ಆದಿತ್ಯನಾಥನಿಗೆ. ಈ ಮಾತನ್ನು ಹೇಳುವ ಧರ್ಮವನ್ನು ರಾಜಕೀಕರಣಗೊಳಿಸಿದ ಬಿ ಜೆ ಪಿಯವರಿಗೆ. ಈ ಮಾತನ್ನು ನಾನು ಹೇಳುವುದು ಅಮಿತ್ ಶಾ ಅವರಿಗೆ. ಈ ಮಾತನ್ನು ನಾನು ಹೇಳುವುದು ಪ್ರಧಾನಿ ನರೇಂದ್ರ ಮೋದಿಯವರಿಗೆ. ಈ ಮಾತನ್ನು ನಾನು ಹೇಳುವುದು ಸರಸಂಘ ಚಾಲಕರಿಗೆ, ಆರ್ ಎಸ್ ಎಸ್ ಮುಖ್ಯಸ್ಥರಿಗೆ, ಕನ್ನಡದವರೇ ಆದಂತಹ ಸಂತೋಷ್ ಅವರಿಗೆ.
ಎಲ್ಲ ಬಿ ಜೆ ಪಿಯ ಹಾಗೆ ಸಂಘ ಪರಿವಾರದ ಕಾರ್ಯಕರ್ತರಿಗೆ, ನಿಮ್ಮ ಮನಸ್ಸು ಕೊಳೆತ ಮೇಲೆ ಅದು ನಾರುತ್ತೆ, ನಾರುತ್ತೆ. ಅದು ಅದು ಒಂಥರ ಹುಣ್ಣಿದ್ದಾಗೆ. ಆ ಹುಣ್ಣು ಹೋಗಲ್ಲ. ನಮ್ಮ ನಂಬಿಕೆಯಲ್ಲಿದೆ, ಅಶ್ವತ್ಥಾಮನಿಗೆ ಶಾಪದಿಂದ ಆಗ್ಬಿಡುತ್ತೆ, ಮೈ ತುಂಬ ಹುಣ್ಣು, ಅವನಿಗೆ ಅದರಿಂದ ಹೊರಗೆ ಬರೋಕ್ಕೆ ಆಗಲ್ಲ. ಆತನಿಗೆ ಚಿರಂಜೀವಿ, ತಂದೆಯಿಂದಾಗಿ ಆತ ಚಿರಂಜೀವಿ ಆಗ್ತಾನೆ, ಸಾವಿಲ್ಲದವನಾಗಿ. ಈಗಲೂ ಕೂಡ ನಂಬಿಕೆ ಇದೆ, ಭಾಳಷ್ಟು ಎಷ್ಟೋ ಜನ ಸೇರಿದರೆ ಅಲ್ಲಿ ಅಶ್ವತ್ಥಾಮ ಬರ್ತಾನಂತೆ. ಆತ ಒಬ್ಬ ಬಡ ಬ್ರಾಹ್ಮಣನಾಗೇ ಇರ್ತಾನೆ, ಮೈ ತುಂಬ ನಾರ್ತಾ ಇರುತ್ತಂತೆ ಹುಣ್ಣುಗಳಾಗಿ. ಆ ನಾರಿ ನಾರಿ ಹುಣ್ಣುಗಳಿಂದ ಎಲ್ಲ ಹರಿತಾ ಇರುತ್ತಂತೆ. ಅವನು ಯಾವುದೋ ಪಂಕ್ತಿಯ ಕೊನೆಯಲ್ಲಿ ಕುಳಿತಿರ್ತಾರಂತೆ, ಊಟ ಮಾಡಿ ಎದ್ದು ಹೋಗ್ಬಿಡ್ತಾರಂತೆ. ಇದು ನಾವು ಸಣ್ಣಿಂದ ಕೇಳ್ತಾ ಬಂದದ ಕತೆ. ಪಾಪ ಬೆನ್ನಟ್ಟುತ್ತೆ ಅನ್ನೋದನ್ನು ಇದು ಹೇಳುತ್ತೆ. ಅಶ್ವತ್ಥಾಮ ಯು ಸಿ that ಉಪಪಾಂಡವರ ಹತ್ಯೆಗೆ ಕಾರಣ ಆಗ್ತಾನಲ್ಲ, ಆ ಪಾಪ ಪುಟ್ಟ ಪುಟ್ಟ ಪಾಂಡವರ ಮಕ್ಕಳನ್ನು ಹತ್ಯೆ ಮಾಡ್ತಾನಲ್ಲ, ಅದರಿಂದ ಪಡೆದ ಶಾಪ. ಹಾಗೇನೆ ನಾನು ಹೇಳಿದೆ ಅಲ್ವಾ, ನಾವು ತಿಳ್ಕೋಬೇಕಾದ್ದೇನು ಅಂದರೆ ಬಹಳ ಸರಳವಾದ್ದು ಅಂದರೆ ಕರ್ಮ ಬಿಡಲಾರದು. ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ಕರ್ಮದ ಫಲಕ್ಕಾಗಿ ಕಾಯ್ತಾ ನೋಡ್ತಾ ಇರಬೇಕು. ಅದು ಇವರಿನ್ಯಾರನ್ನೂ ಬಿಡಲ್ಲ. ಆ ನೀವು ಸಾವಿನ ಸಂಖ್ಯೆಯನ್ನು ಮುಚ್ಚಿಡುವ ಮೂಲಕ ಮಾಡೋಕ್ಕಾಗಲ್ಲ. ಕೊರೋನಾ ಸಂದರ್ಭದಲ್ಲಿ ಕೂಡ ಗಂಗಾ ನದಿಯಲ್ಲಿ ಹೆಣಗಳು ಹರಿತಾ ಇದ್ದು, ಎತ್ತು ಒಗೆಯಲಾಗ್ತಿತ್ತು ಅನ್ನೋ ಸುದ್ದಿ ಇತ್ತು. ಅದು ನಿಜ ಇರಬೇಕು. ಹೆಣಗಳನ್ನು ಗಂಗಾ ನದಿಗೆ ಒಗೆಯುವುದು, ಮುಚ್ಚಿ ಹಾಕುವುದು, ಬಾಯಲ್ಲಿ ಜೈ ಶ್ರೀರಾಮ್ ಅನ್ನುವುದು, ಕಾವಿ ತೊಡುವುದು, ಆದರೆ ಒಳಗಡೆ ವಿಷವನ್ನು ತುಂಬಿಟ್ಕೊಳ್ಳೋದು. ಅದೇ ಮಾತು, ಅವರವರ ಕರ್ಮ ಅವರನ್ನು ಬಾಧಿಸುತ್ತೆ. ಅದಕ್ಕಾಗಿ ನಾವೆಲ್ಲ ಕಾಯಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.